ಬೆಂಗಳೂರು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಕಲಬುರಗಿ ಎಲ್ಲರೂ ಸೇರಿ ಆಯೋಜನೆ ಮಾಡಿರುವಂತಹ ಜನತಾ ಮಾಡಿರುವಂತಹ ಜನ ಕಲ್ಯಾಣವನ್ನ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ, ಜೊತೆಯಾಗಿ ಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್, ಈಶ್ವರ್ ಬಿ ಖಂಡ್ರೆ ಅವರು, ದರ್ಶನ ಅವರು.
ಕಲ್ಯಾಣ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗೆ ಈ ಕಾರ್ಯಕ್ರಮ.
ಜಿಲ್ಲಾ ಬಂಜಾರ ಭವನ ಉದ್ಘಾಟನೆಯ ವಿಡಿಯೋ.
ಜಿಲ್ಲಾಡಳಿತ ಯಾದಗಿರಿ, ಜಿಲ್ಲಾ ಪಂಚಾಯತ್ ಯಾದಗಿರಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಂಗಳೂರು ಹಾಗೂ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಕಲಬುರಗಿ ಇವರ ವತಿಯಿಂದ ಕರ್ನಾಟಕ ಸರ್ಕಾರದ ವತಿಯಿಂದ 440.6 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಆರೋಗ್ಯ ಆವಿಷ್ಕಾರ ಯೋಜನೆ ಕಲ್ಯಾಣ ಕರ್ನಾಟಕ.
ಧನ್ಯವಾದಗಳು. ಕಲ್ಯಾಣ ಕರ್ನಾಟಕದ ಕೆಕೆಆರ್ಡಿಬಿ ವತಿಯಿಂದ ಆರೋಗ್ಯ ಆವಿಷ್ಕಾರ ಡಿಜಿಟಲ್ ಅಡಿಗಲ್ಲು ಅನಾವರಣ ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಮೃತ ಹಸ್ತದಿಂದ ಇದೀಗ ಕಲ್ಯಾಣ ಕರ್ನಾಟಕದ ಕೆಕೆಆರ್ಡಿಬಿ ವತಿಯಿಂದ ಆರೋಗ್ಯ ಆವಿಷ್ಕಾರ ಡಿಜಿಟಲ್ ಅಡಿಗಲ್ಲು ಅನಾವರಣ. ಕಲ್ಯಾಣ ಕರ್ನಾಟಕದ ಕೆಕೆಆರ್ಡಿಬಿ ವತಿಯಿಂದ ಆರೋಗ್ಯ ಆವಿಷ್ಕಾರ ಯೋಜನೆ ಮತ್ತು ಜಿಲ್ಲಾ ಬಂಜಾರ ಭವನ ಉದ್ಘಾಟನೆ ವಿಡಿಯೋವನ್ನು ನೋಡಿದ್ದೀರಿ. ಜೊತೆಗೆ ಕಲ್ಯಾಣ ಕರ್ನಾಟಕದ ಕೆಕೆಆರ್ಡಿಬಿ ವತಿಯಿಂದ ಆರೋಗ್ಯ ಆವಿಷ್ಕಾರ ಡಿಜಿಟಲ್ ಅಡಿಗಲ್ಲು ಅನಾವರಣವಾಗಿದೆ. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಆರೋಗ್ಯ ಆವಿಷ್ಕಾರ ಇಂದಿಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನೆರವೇರಿದೆ.
ನಮ್ಮೆಲ್ಲರ ಪ್ರೀತಿಯ
ಅದು ಹಿಂದೆಂದೂ ಮಾಡಿಲ್ಲ. ನಾನೇ 40 ವರ್ಷ, 39 ವರ್ಷ ಇಲ್ಲಿದ್ದೆ. ಆದರೆ ನಾವು ಅಭಿವೃದ್ಧಿ ಹೇಗೆ ಮಾಡಿದ್ದೇವೆ ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಯಾವ ಕೆರೆದೇ ಆಗಲಿ, ರೋಡ್ದಾಗಲಿ, ಲೈಟಿಂದಾಗಲಿ. ಇಲ್ಲಿ ನಾನು ಬಂದಾಗ 5 ಊರಿಗೆ ಲೈಟ್ ಇತ್ತು, 5 ವಿಲೇಜಸ್. ನಾನು MLA ಆದ್ಮೇಲೆ 4-5 ಸಲ ಚುನಾವಣೆ ಆದ್ಮೇಲೆ ಪ್ರತಿ ಹಳ್ಳಿ, ಪ್ರತಿಯೊಂದು ತಾಂಡಕ್ಕೆ ಲೈಟ್ ಮಾಡಿಕೊಟ್ಟೆವು, ಪ್ರತಿಯೊಂದು ತಾಂಡಕ್ಕೆ ನಾವು ರೋಡ್ ಮಾಡಿಕೊಟ್ಟೆವು, ಕೆರೆಗಳು ದುರುಸ್ತು ಮಾಡಿಕೊಟ್ಟೆವು, ಲಿಫ್ಟ್ ಇರಿಗೇಷನ್ ನೀರು ತರ್ತಕ್ಕಂಥದ್ದು ಮಾಡಿದ್ವು. ಇವೆಲ್ಲ ಕೆಲಸ ಮಾಡಿದ್ದೇವೆ. ಆದ್ರೆ ಕೆಲವು ಸಲ ನಮ್ಮ ಜನ ಮರೆತು ಹೋಗ್ತಾರೆ, ಅದು ನಮಗೆ ದುಃಖ ಅನ್ನಿಸ್ತದೆ. ಬಟ್ ಈ ಸಂದರ್ಭದಲ್ಲಿ ಪದೇ ಪದೇ ನಾನು ಅದು ಹೇಳಕ್ ಹೋಗೋದಿಲ್ಲ. ದಯವಿಟ್ಟು ನೀವು ಸರ್ಕಾರದ ಸಿಗ್ತಕ್ಕಂಥ ಲಾಭವನ್ನು ಪಡೀರಿ. ಸಿದ್ದರಾಮಯ್ಯ ಅವರು ಏನು ಕವಿ ಮಂತ್ರಿಗಳು ಮತ್ತು ಇಲ್ಲಿನ ಅಧಿಕಾರಿಗಳು ಮತ್ತು ಕಾರ್ಯಕರ್ತರು ಇವರೆಲ್ಲರೂ ಸೇರಿ ಲಕ್ಷಾಂತರ ಜನರಿಗೆ ಇವತ್ತು ನೀವು ಸೇರಿಸಿದ್ರಿ. ಅದಕ್ಕೆ ನಿಮ್ಮೆಲ್ಲರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. 140 ಕೋಟಿ ರೂಪಾಯಿ, ಅದರಲ್ಲಿ ಕೆಕೆಆರ್ಡಿಬಿ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಆರ್ಟಿಕಲ್ 371J, ಅದರ ಕೆಳಗೆ 208 ಕೋಟಿ, ಎರಡೂ ಸೇರಿ 440 ಕೋಟಿ ರೂಪಾಯಿ ಹಣವನ್ನ ಯಾದಗಿರಿ ಜಿಲ್ಲೆಯಲ್ಲಿ ಇವತ್ತು ಖರ್ಚು ಮಾಡ್ತಾರೆ. ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಈ ಒಂದು ಬಂಜಾರ ಭವನದ ಹಾಗೂ ನಮ್ಮ ಅನೇಕ ಆರೋಗ್ಯ ಇವೇನು ಹೇಳ್ತಾರೆ ಸಬ್ ಸೆಂಟರ್ಸ್ ಏನಿವೆ ಅವೆಲ್ಲನೂ ಕೂಡ ಸೇರಿ ಈ ಹಣವನ್ನು ಕೊಟ್ಟಿದ್ದಾರೆ ಈ ವರ್ಷಕ್ಕಾಗಿ. ದಯವಿಟ್ಟು ಈ ಹಣ ಬಹಳ ಬೇಗನೆ ಖರ್ಚು ಮಾಡಿ ಮತ್ತೆ ಸಿದ್ದರಾಮಯ್ಯನವರಿಗೆ ಕೇಳಿಕೊಂಡು ಮುಂದಿನ ಕೆಲಸವನ್ನ ಮಾಡಬೇಕು. ಯಾಕಂದ್ರೆ ನಮಗೆ ಹಣ ಸಿಕ್ಕ ಮೇಲೂ ಕೂಡ ಇಲ್ಲಿನ ಜನ ಕೆಲಸ ಮಾಡದೆ ಹೋದ್ರೆ, ಬರೇ ನಾನು ನೀನು ಅಂತ ಹೇಳಿ ಕಚ್ಚಾಡ್ಕೊಂಡಿದ್ರೆ ಯಾವ ಕೆಲಸನೂ ಕೂಡ ಆಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ಇದಕ್ಕೆ ಹಣ ಖರ್ಚು ಮಾಡಿ ಮತ್ತು ಈ ವರ್ಷ 5,000 ಕೋಟಿ ಏನು ಇಡೀ ಹೈದರಾಬಾದ್ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕ ಕೊಟ್ಟಿದ್ದಾರೆ, ಅದನ್ನ ಖರ್ಚು ಮಾಡಿ ತೋರಿಸ್ಬೇಕು. ಯಾವಾಗಲೂ ನಮಗೆ ಸಿದ್ದರಾಮಯ್ಯನವರು ಹೇಳ್ತಾರೆ, ನೀವು ಕೊಟ್ಟ ಹಣನೇ ಖರ್ಚು ಮಾಡೋದಿಲ್ಲ, ನಾ ಎಲ್ಲಿಂದ ಕೊಡ್ಲಿ? ಮತ್ತೆ ಬೇರೆ ಮಂತ್ರಿಗಳು ಹಾಗೆ ಹೇಳ್ತಾರೆ. ಅದಕ್ಕೆ ದಯವಿಟ್ಟು ಆ ಕಪ್ಪು ಚುಕ್ಕೆ ನಮ್ಮ ಮಂತ್ರಿಗಳ ಮೇಲೆ, MLAಗಳ ಮೇಲೆ ಬರಬಾರ್ದು, ಅಧಿಕಾರಿಗಳ ಮೇಲೆ ಬರಬಾರ್ದು. ನೀವು ಆ ಹಣವನ್ನ ಖರ್ಚು ಮಾಡಿ ಜನರಿಗೆ ಏನು ಸೌಲಭ್ಯಗಳನ್ನು ಕೊಡಬೇಕು ಅದು ಕೊಟ್ಟೇ ತೀರಬೇಕು ಅಂತ ಹೇಳಿ ನನ್ನ ಸಲಹೆ. ದಯವಿಟ್ಟು ಆ ಕೆಲಸ ನೀವು ಮಾಡ್ತೀರಿ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೆ. ಅದು ಅಲ್ಲದೆ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಬಹಳ ಹಿಂದುಳಿದಿದ್ದೇವೆ, ಅದು ಸಿದ್ದರಾಮಯ್ಯನವರಿಗೆ ಗೊತ್ತು. ಈ ಭಾಗದಲ್ಲಿ ಶಿಕ್ಷಕರ ಕೊರತೆ ಇದೆ. ಶಿಕ್ಷಕರ ಇದ್ದ ಕಾರಣ ನಾವು 7 ಜಿಲ್ಲೆಯವರು 28ನೇ ನಂಬರ್ ಮೇಲೆ 29, 30, 31, 32, 33, 34, 35. ಈಗ ನಮ್ಮ ನಂಬರ್ ಕೆಳಗಿನ ನಂಬರೇ ಎಲ್ಲ ಬೀದರ್ ಹಿಡ್ಕೊಂಡು ಬಳ್ಳಾರಿವರೆಗೆ. ಅದೇ ರೀತಿಯಾಗಿ ಒಂದು ಕಡೆ ನಮ್ಮ ಎಂಪ್ಲಾಯ್ಮೆಂಟ್, ಇಲ್ಲಿರ್ತಕ್ಕಂಥ ಎಂಪ್ಲಾಯ್ಮೆಂಟ್ ತುಂಬತಕ್ಕಂಥದ್ದು ಬಹಳ ಅವಶ್ಯ. ನೌಕರಿಗಳು ತುಂಬಿ ಅದಕ್ಕೆ ಸ್ಟೇ ಕೊಡಬೇಡಿ, ಮತ್ತು ಸ್ಟೇ ಕೊಡೋ ಅವಶ್ಯ ಕಾನೂನಿನಲ್ಲೇ ಇದೆ. ನಿಮ್ಮಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಏನು ಕೆಲಸಕ್ಕೆ ನೀವು ಜನರನ್ನ ತುಂಬಬೇಕು, ಅವ್ರಿಗೆ ತುಂಬಕ್ಕೆ ಎಂದೂ ಕೂಡ ಫೈನಾನ್ಸಿಯಲ್ ಅಡ್ಡಿ ಇಲ್ಲ, ಆರ್ಥಿಕ ತೊಂದರೆ ಇಲ್ಲ. ಬಾಕಿ ಪ್ರದೇಶಗಳಲ್ಲಿ ಆರ್ಥಿಕ ತೊಂದರೆಯಿಂದ ನೀವು ನಿಲ್ಲಿಸಬಹುದು, ಆದರೆ ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವುದೇ ಹುದ್ದೆ ತುಂಬಬೇಕಾದ್ರೆ ಅದಕ್ಕೆ ಆರ್ಥಿಕ ಸಪೋರ್ಟ್ ಅಥವಾ ಅನುಮತಿ ಬೇಕಾಗಿಲ್ಲ, ಅದು ನಿಮ್ಮ ಕೈಯಲ್ಲೇ ಇದೆ. ದಯವಿಟ್ಟು ಆ ಕೆಲಸ ಮಾಡಿ ಈ ಭಾಗಕ್ಕೆ ಹೆಚ್ಚಿನ ಈಗ ಶಿಕ್ಷಕರು ಏನೇನು ಹುದ್ದೆಗಳು ಖಾಲಿ ಇವೆ ಅವು ತುಂಬಬೇಕು. ನನಗೆ ಗೊತ್ತಾಗಿದೆ, ಅದು ಕ್ಯಾಬಿನೆಟ್ನ ಡಿಸಿಷನ್ ತಗೊಂಡು ಈ ಹುದ್ದೆಗಳನ್ನು ನಿಲ್ಲಿಸಿದ್ದಾರೆ. ಈಗ ನಮ್ಮ ಸ್ಥಿತಿ ಈ ರೀತಿಯಾಗಿದೆ. ಅದಕ್ಕೆ ನಂದೊಂದು ಸಲಹೆ ಇದೆ. ಏನ್ ಸಲಹೆ ಅಂದ್ರೆ, ಎಲ್ಲಿ ಅಬ್ಜೆಕ್ಷನ್ ಇದೆ, ಯಾವ ಜನರಿಗೆ ಅಬ್ಜೆಕ್ಷನ್ ಇದೆ ಅಷ್ಟು ಜನರಿಗೆ ನೀವು ಬೇಕಾದ್ರೆ 10%, 15%, 18% ಜನರಿಗೆ ಬ್ಯಾಕ್ಲಾಗ್ ವೇಕೆನ್ಸಿ ತುಂಬಿ ಅವ್ರಿಗೆ ಸೇಫ್ ರೇಟ್ ಕೊಟ್ಬಿಡಿ. ಅಟ್ಲೀಸ್ಟ್ ಈಗ 82% ಜನರಿಗೆ ಅನ್ಯಾಯ ಆಗ್ತಕ್ಕಂಥದ್ದನ್ನ ನಾವು ತುಂಬದೆ ಹೋದ್ರೆ ನಮ್ಮ ಮಕ್ಕಳು ಬೀದಿ ಪಾಲಾಗ್ತಾರೆ. ನಮ್ಮ ಮಕ್ಕಳಿಗೆ ಗಣಿತ ಕಲಿಸೋದಿಲ್ಲ, ಸೈನ್ಸ್ ಕಲಿಸೋದಿಲ್ಲ, ಆಮೇಲೆ ನಮ್ಮ ಮಕ್ಕಳಿಗೆ ಇಂಗ್ಲಿಷ್ ಕಲಿಸೋದಿಲ್ಲ. ಇಲ್ಲೆಲ್ಲ ಬಂದವರು ಒಂದು ವರ್ಷದ ಒಳಗೆ ಮತ್ ಮೈಸೂರು ಹಾದಿ ಹಿಡಿತಾರೆ. ನೀವೇನೋ ನಮ್ಮ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಬೆಂಗಳೂರಿಗೆ ಇದು ಯಾವುದು ಸೀತಾಪುರ ಮಾಡಬೇಕು ಅಂತ ಹೇಳಿ ಹಿಂದೆ ನಮ್ಮ ನಮ್ಮ ಕಾಲದಲ್ಲಿ ಕೂಡ ಇವರು ಎಸ್.ಎಂ. ಕೃಷ್ಣ ಹೇಳ್ತಿದ್ರು, ನಾವು ಬೆಂಗಳೂರಿಗೆ ಸಿಂಗಾಪುರ್ ಮಾಡ್ತೀವಿ. ನೀವು ಸಿಂಗಾಪುರ ಮಾಡ್ಕೊಳ್ಳಿ, ನಮಗೇನು ಬೇಡ, ನಮಗೆ ಮೈಸೂರು ಬೆಂಗಳೂರು ಮಾಡಿದ್ರೆ ಸಾಕು. ಸಿದ್ದರಾಮಯ್ಯ ಮೈಸೂರು, ಶಿವಕುಮಾರ್ ಬೆಂಗಳೂರು, ಇದು ಆದ್ರೆ ಸಾಕು ನಮಗ. ಆಮೇಲೆ ಸಿಂಗಾಪುರ್ ನೋಡೋಣ. ಅದಕ್ಕಾಗಿ ದಯವಿಟ್ಟು ಇದ್ರ ಕಡೆ ಲಕ್ಷ್ಯ ಕೊಡಿ. ಭರ್ತಿ ಆಗಬೇಕು, ಬೇರೆಯವ್ರ ಮನಸ್ಸು ಒಲಿಸ್ಬೇಕು. ಅವ್ರಿಗೆ ಬೇಕು ಅಂತಂದ್ರೆ ಯಾವ ರೀತಿಯಾಗಿ ನೀವು ಎಷ್ಟು ಜಾಗಗಳನ್ನ ಎಷ್ಟು ಪರ್ಸೆಂಟೇಜ್ ಅನ್ನ ಅದು ಇಡಬೇಕು, ಅದನ್ನು ಇಡಿ. ಎಲ್ಲಕ್ಕೂ ಕೂಡ ನೀವು ಮಾಡಕ್ ಹೋಗಬೇಡಿ, ಯಾಕಂದ್ರೆ ಈ ಕಠಿಣ ಪರಿಸ್ಥಿತಿ ಇದೆ. ನಾನು ಯಾವುದೇ ಒಂದು ಸಮಾಜದ ಬಗ್ಗೆ ಹೇಳಲ್ಲ, ಯಾವುದೇ ಒಂದು ಇವ್ರಿಗೆ ಹೇಳಲ್ಲ. ನೀವು ಬ್ಯಾಕ್ಲಾಗ್ ಹುದ್ದೆ ತುಂಬಕ್ಕೆ ಜಾಗ ಖಾಲಿ ಇಡಿ. ಆ ಬ್ಯಾಕ್ಲಾಗ್ ಬೇಕಾದ್ರೆ ಒಂದು ತಿಂಗಳಾದ್ಮೇಲೆ ತುಂಬಿ, 2 ತಿಂಗಳಾದ್ಮೇಲೆ ತುಂಬಿ, 3 ತಿಂಗಳಾದ್ಮೇಲೆ ತುಂಬಿ. ಆದ್ರೆ ಉಳಿದಂತ ಜಾಗಗಳು ನೀವು ತುಂಬಿದರೆ ನಮ್ಮ ಮಕ್ಕಳು ವಿದ್ಯಾವಂತರಾಗ್ತಾರೆ, ಇಲ್ಲ ಪುನಃ ದಡ್ಡರಾಗಿ ಉಳಿತಾರೆ, ಬೇರೆಯವರು ಗುಲಾಮಗಿರಿ ಮಾಡ್ತಾರೆ. ಅದಕ್ಕೆ ಇಷ್ಟು ಮಾತ್ರ ನಿಮ್ಗೆ ಕೇಳಿಕೊಂಡು ಅಭಿವೃದ್ಧಿ ನನ್ನ ಯಾವಾಗಲೂ ಕೂಡ 300 ಸಮೀಪ ಸಮೀಪ 70 ಜನ, 370 270 ಜನ ಇವತ್ತು ಇದು ಆಗಿದ್ದಾರೆ ವಿದ್ಯಾರ್ಥಿಗಳನ್ನು ಸಹಿತ. ಅದನ್ನು ನಾನು ನೋಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಅದಕ್ಕೆ ಕ್ಷಮಿಸಬೇಕು. ನಾನು ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ.
ಆದ್ರೆ ಮತದಾರರೇ ಈಶ್ವರ ಅಂತ ಹೇಳಿ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರ ಹೇಳಬೇಕು, ಅಭಿನಂದನೆ ಹೇಳಬೇಕು ಅಂತ ಹೇಳಿ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ತಾವೆಲ್ಲ ಕಲ್ಯಾಣ ಕರ್ನಾಟಕದ ಜನತೆ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವಕ್ಕೆ, ಸಿದ್ದರಾಮಯ್ಯನವರ ಆಡಳಿತಕ್ಕೆ 6 ಜನ ಎಂಪಿಗಳನ್ನು ಕೊಟ್ಟು ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕಳಿಸ್ಕೊಟ್ಟಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರವನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ದೇವರು ನಮಗೆ ಕೊಟ್ಟಿರುವುದು ಎರಡು ಆಯ್ಕೆ, ಒಂದು ಕೊಟ್ಟು ಹೋಗೋದು, ಒಂದು ಬಿಟ್ಟು ಹೋಗುವಂಥದ್ದು. ನೀವೆಲ್ಲ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಶಾಸಕರನ್ನು ಕೂಡ ಕೊಟ್ಟಿದ್ದೀರಿ. 140 ಜನ ಶಾಸಕರನ್ನ ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಕಳಿಸ್ಕೊಟ್ಟಿದ್ದೀರಿ.
ಕಳಿಸ್ಕೊಟ್ಟಂತ ಮೊದಲನೇ ದಿನ ನಿಮ್ಮ ಋಣವನ್ನು ತೀರಿಸುವಂತ ಕೆಲಸವನ್ನು ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಇವತ್ತು ನಮ್ಮ ದರ್ಶನಾಪುರವರು, ನಿಮ್ಮ ಜಿಲ್ಲಾ ಸಚಿವರು, ನಮ್ಮ ಆರೋಗ್ಯ ಸಚಿವರು, ನಮ್ಮ ಲೋಕಸಭಾ ಸದಸ್ಯರುಗಳು ರಾಧಾಕೃಷ್ಣ ಮತ್ತು ನಮ್ಮ PV ನಾಯಕರು ಮತ್ತು ಈ ಜಿಲ್ಲೆಯ ಶಾಸಕರು ಅವರೆಲ್ಲ ಸೇರಿ ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಇಲ್ಲಿಲ್ಲ. ಅಜಯ್ ಸಿಂಗ್ ಅವರು ಕಲ್ಯಾಣ ಕರ್ನಾಟಕದ ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದಾರೆ. ಕಲ್ಯಾಣ ಪಥ ಅಭಿವೃದ್ಧಿಯ ರಥ ಆಗಿ ಇವತ್ತು ಉಳ್ಕೊಂಡಿದೆ. ಕಾಮಗಾರಿಗಳನ್ನ 208 ಕೋಟಿ ರೂಪಾಯಿಯನ್ನ ಕಲ್ಯಾಣ ಕರ್ನಾಟಕದ ಹಣದಿಂದ ಇವತ್ತು ಎಲ್ಲ ಮೇಲ್ದರ್ಜೆಗೆ ಏರಿಸಿ ಬೆಂಗಳೂರು ನಗರವನ್ನು ಬಿಟ್ಟರೆ ಈ ಒಂದು ಹೈದರಾಬಾದ್ ಕರ್ನಾಟಕದಲ್ಲಿ, ಈ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಆರೋಗ್ಯಕ್ಕೆ ಒಂದು ಎರಡನೇ ಸ್ಥಾನವನ್ನ ಇವತ್ತು ರೂಪಿಸಿ, ಏನು ಮಲ್ಲಿಕಾರ್ಜುನ ಖರ್ಗೆ ಅವರು ಕಾರ್ಮಿಕ ಸಚಿವರಾಗಿದ್ದಾಗ ಏನು ಒಂದು ಐತಿಹಾಸಿಕವಾದಂತಹ ಕಟ್ಟಡವನ್ನು, ವಿಧಾನಸೌಧಕ್ಕಿಂತ ಒಂದು ದೊಡ್ಡ ಕಟ್ಟಡವನ್ನು ಕಟ್ಟಿ ಜನರಿಗೆ ಆರೋಗ್ಯವನ್ನ ಕೊಡಲಿಕ್ಕೆ ಏನು ಒಂದು ಪ್ರಯತ್ನವನ್ನು ಮಾಡಿದ್ದಾರೆ, ಇವೆಲ್ಲ ಸಾಕ್ಷಿಯಾಗಿ ಇವತ್ತು ಉಳ್ಕೊಂಡಿದೆ. ಯಾವುದೇ ವಿರೋಧ ಪಕ್ಷದವರು ಏನ್ ಬೇಕಾದ್ರೂ ನಮ್ಮ ಟೀಕೆಯನ್ನು ಮಾಡಲಿ, ನಾವು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದೇವೆ. ಬೆಲೆ ಏರಿಕೆಯಿಂದ ಏನು ಜನ ತತ್ತರಿಸ್ತಾ ಇದ್ರು, ಏನು ಗ್ಯಾಸ್, ವಿದ್ಯುತ್ ಶಕ್ತಿ, ಹೆಣ್ಮಕ್ಳ ಪ್ರಯಾಣ, ಅನ್ನಭಾಗ್ಯ, ಯುವ ನಿಧಿ, ಹೊಟ್ಟೆ ತುಂಬಲಿಕ್ಕೋಸ್ಕರ ಕೊಟ್ಟಂತ ಕಾರ್ಯಕ್ರಮಗಳು, ಇವತ್ತು ಆರೋಗ್ಯ ಮತ್ತೆ ನಾನು ನೀವೆಲ್ಲರೂ ಕೂಡ ಧ್ವನಿಯನ್ನು ಕೊಡಬೇಕು, ನಿಮ್ಮೆಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗಬೇಕು. ರಾಜೀವ್ ರಾಹುಲ್ ಗಾಂಧಿಯವರ ಚಿಂತನೆ, ಮಲ್ಲಿಕಾರ್ಜುನ ಖರ್ಗೆ ಅವರ ನಾಯಕತ್ವಕ್ಕೆ ಮತ್ತೆ ಜೀವನ ಕೊಡಬೇಕು ಅಂತೇಳಿ ಮತ್ತೆ ಪ್ರಾರಂಭ ಮಾಡಬೇಕು. ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಹಿಂದುಳಿದವರು, ಮೇಲ್ವರ್ಗದವರು ಎಲ್ಲರೂ ಕೂಡ ಇದನ್ನ ಉಪಯೋಗಿಸಿಕೊಂಡು ನಿಮ್ಮ ನಿಮ್ಮ ಧ್ವನಿಯಾಗಿ ನಿಮ್ಮ ನೋವನ್ನ ಬಗೆಹರಿಸಿಕೊಳ್ಬೇಕು ಅಂತೇಳಿ ನಾನು ಪ್ರಾರ್ಥಿಸಿ.
ಕೊಟ್ಟಿರ್ತಕ್ಕಂಥ ಇವತ್ತು ಯಾವ ಪಕ್ಷ ಅಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ. ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ ಯಾವ ಪಕ್ಷ ಯಾವ ಪರವಾಗಿ ಇವತ್ತಿದೆ. ಕೇವಲ ಸುಳ್ಳು ಮಾತುಗಳನ್ನು ಹೇಳಿ ಕೇವಲ ಟೀಕೆಯಲ್ಲಿ ತೊಡಗಿರ್ತಕ್ಕಂಥ ಬಿಜೆಪಿ ಸರ್ಕಾರದ ಬಗ್ಗೆ ನಾವು ಹೇಳ್ಬೇಕಾಗ್ತದೆ.
ಶಾಸಕರಾಗಿ, ಲೋಕಸಭಾ ಸದಸ್ಯರಾಗಿ, ಮಂತ್ರಿಯಾಗಿ, ಈಗ AICC ಅಧ್ಯಕ್ಷರಾಗಿದ್ದಾರೆ. ಅವರು ನಿಮ್ಮೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ. ಇವತ್ತು ಕೆಕೆಆರ್ಡಿಬಿ ರಚನೆಯಾಗಿದ್ದರೆ ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿಯಾಗಿರುವಾಗ ಈ ಭಾಗದ ಅಭಿವೃದ್ಧಿಗೆ, ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಸಂವಿಧಾನವನ್ನು ತಿದ್ದುಪಡಿ ಮಾಡಿ 371 371 ವಿಧಿ ಜೆ ಇದನ್ನ ಸೇರಿಸಿದ್ದಾರೆ. ಕಾರಣ ಯಾಕಪ್ಪ ಅಂತಂದ್ರೆ, ಈ ಭಾಗ ಅತ್ಯಂತ ಹಿಂದುಳಿದಿದೆ. ಹಿಂದುಳಿದಿರೋ ಭಾಗ ಅಭಿವೃದ್ಧಿ ಆಗಬೇಕು. ಅದಕ್ಕೋಸ್ಕರ 371J 2012ರಲ್ಲಿ ತಿದ್ದುಪಡಿ ಆಯಿತು. ಅಧಿಕಾರಕ್ಕೆ ಬಂದು 2013ರಲ್ಲಿ ಅಧಿಕಾರಕ್ಕೆ ಬಂದು ಆಗ್ತಾನೆ ತಿದ್ದುಪಡಿ ಆಗಿತ್ತು ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿರುವಾಗ. ಆ ತಿದ್ದುಪಡಿ ಆಗ್ಬೇಕಾದ್ರೆ ಮಲ್ಲಿಕಾರ್ಜುನ ಖರ್ಗೆಯವರು, ದಿವಂಗತ ಧರ್ಮಸಿಂಗ್ ಅವರು ಕಾರಣ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಸರ್ಕಾರ ತಿದ್ದುಪಡಿ ಆದಾಗ ನಾವು ಕರ್ನಾಟಕದ ರಾಜ್ಯದಲ್ಲಿ ಎಚ್.ಕೆ. ಪಾಟೀಲ್ ರವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿದೆವು, ಕ್ಯಾಬಿನೆಟ್ ಉಪಸಮಿತಿ. ಆ ಉಪಸಮಿತಿಯನ್ನು ಮಾಡಿ ಅವರು ವರದಿಯನ್ನ ಕೊಟ್ಟ ಮೇಲೆ ಶಂಕರದಾಸ್ ಪಾಟೀಲ್ ಕೂಡ ಸದಸ್ಯರಾಗಿದ್ದರು. ಅವರು ವರದಿಯನ್ನು ಕೊಟ್ಟ ಮೇಲೆ ಕೂಡಲೇ ಯಥಾವತ್ತಾಗಿ ಆ ವರದಿಯನ್ನು ಜಾರಿ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. 23 ಮೇ 20ನೇ ತಾರೀಕು ಅಧಿಕಾರಕ್ಕೆ ಬಂದಿದ್ದೀವಿ. ಈ 3 ವರ್ಷಗಳಲ್ಲಿ 13,000 ಕೋಟಿ ರೂಪಾಯಿಗಳನ್ನ, 13,000 ಕೋಟಿ ರೂಪಾಯಿಗಳನ್ನ ಕೆಕೆಆರ್ಡಿಬಿಗೆ ಕೊಟ್ಟಿದ್ದೇವೆ. 24-25ರಲ್ಲಿ 5,000 ಕೋಟಿ, 25-26ರಲ್ಲಿ 5,000 ಕೋಟಿ. ನಾನು ಮಲ್ಲಿಕಾರ್ಜುನ ಖರ್ಗೆಯವರು, ಡಿ.ಕೆ. ಶಿವಕುಮಾರ್ ಅವರು ಕಲಬುರಗಿಗೆ ಬಂದಿದ್ದರು. ಕಲಬುರಗಿನಲ್ಲಿ ಮಾತನಾಡ್ತಾ ಹೇಳಿದ್ದೆ ನಾನು, ಗೃಹ ಜ್ಯೋತಿ ಕಾರ್ಯಕ್ರಮ ಉದ್ಘಾಟನೆಗೋಸ್ಕರ ಬಂದಿದ್ದು. ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿಗೆ, ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ 5,000 ರೂಪಾಯಿಗಳನ್ನು ಪ್ರತಿ ವರ್ಷ ಕೊಡ್ತೇನೆ ಅಂತ ಹೇಳಿದ್ದೆ. ನಾನು 2 ವರ್ಷಗಳಲ್ಲಿ 10,000 ಕೋಟಿ, ಮೊದಲನೇ ವರ್ಷ 3,000 ಕೋಟಿ, ಒಟ್ಟು 13,000 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇನೆ. ಕೊಟ್ಟ ದುಡ್ಡನ್ನು ಖರ್ಚು ಮಾಡಲ್ಲ ಅಂತಕ್ಕಂಥ ಅಪವಾದವಿದೆ. ಈ ಅಪವಾದವನ್ನ ತೊಡೆದಾಕಬೇಕು. ಪ್ರತಿ ವರ್ಷ ನಾವು ಏನು 5,000 ಕೋಟಿ ಕೊಡ್ತೀವಿ, ಅದನ್ನು ಆ ವರ್ಷನೇ ಖರ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕಂತಂದ್ರೆ ಬಸವರಾಜ ಬೊಮ್ಮಾಯಿಯವರು ಕೊನೆ ಗಳಿಗೆಯಲ್ಲಿ 3,000 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು, ಕೊಡ್ಲಿಲ್ಲ. ನಾವು ಏನು ಮಾತು ಕೊಟ್ಟಿದ್ದೀವಿ, ಆ ಕೊಟ್ಟ ಮಾತಿನಂತೆ ನಡ್ಕೊಂಡಿರ್ತಕ್ಕಂಥ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ನನ್ನ ನೇತೃತ್ವದ ಸರ್ಕಾರ ಅಂತಕ್ಕಂಥದ್ದನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾರೆ. 5,300 ಕೋಟಿ ಇಲ್ಲ, ಮುಂದಿನ ವರ್ಷ 5,000 ಅಂದ್ರೆ 25-26ರಲ್ಲಿ 5,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಯಾಕಂತಂದ್ರೆ ಯಾವುದೇ ಕಾರಣಕ್ಕೆ ನಾನು 5,000 ಕೋಟಿ ರೂಪಾಯಿಗಳನ್ನು ಕೊಡೋದನ್ನ ತಪ್ಪಿಸಲ್ಲ. ನೀವು ಖರ್ಚು ಮಾಡದೆ ಹೋದ್ರೆ ಹಣ ಹೊರಟೋಗುತ್ತದೆ. ರೀಜನಲ್ ಇಂಬ್ಯಾಲೆನ್ಸ್ ಇನ್ನೂ ಎಷ್ಟಿದೆ, ಧನ್ನಪ್ಪನವರ ವರದಿ ಪರಿಣಾಮ ಏನು, ಇದು ಅರ್ಥ ಆಗಬೇಕು, ಇದು ಗೊತ್ತಾಗಬೇಕು ಸರ್ಕಾರಕ್ಕೆ ಅಂತಕ್ಕಂಥ ಕಾರಣದಿಂದ ಗೋವಿಂದರಾವ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚನೆ ಮಾಡಿದ್ದೇನೆ. ಅವರು ಕೆಲವೇ ತಿಂಗಳಲ್ಲಿ ವರದಿಯನ್ನು ಕೊಡ್ತಾರೆ. ಆ ವರದಿಯನ್ನು ಕೂಡ ನಾವು ಜಾರಿ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೋಸ್ಕರ ಆರೋಗ್ಯಕ್ಕೆ, ಶಿಕ್ಷಣಕ್ಕೆ ಮತ್ತೆ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಖರ್ಚು ಮಾಡಬೇಕು ಅಂತ ಹೇಳಿದ್ದೇನೆ. ಅಜಯ್ ಸಿಂಗ್ ಅವರಿಗೆ ಇದನ್ನ ತಪ್ಪದೆ ಮಾಡಬೇಕು ಅಂತ ಹೇಳಿದ್ದೀನಿ. ಅದು ಕೊಲ್ಲೂರು ಮಲ್ಲಪ್ಪನವರ ಸ್ಮಾರಕ ಮಾಡಬೇಕು, ಅಂತೇಳಿ ನಾನೇ ಅನೌನ್ಸ್ ಮಾಡಿದ್ದೆ. ಆದರೆ ಜಾಗ ಸಿಕ್ಕಿರಲಿಲ್ಲ. ಈಗ ಯಾದಗಿರಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಪುಕ್ಕಟಿಯಾಗಿ ಜಾಗವನ್ನು ಕೊಟ್ಟಿದ್ದೇವೆ. ಪುಕ್ಕಟಿಯಾಗಿ ಜಾಗವನ್ನು ಸುಮಾರು 2 ಎಕರೆ ಜಾಗವನ್ನ ಪುಕ್ಕಟಿಯಾಗಿ ಕೊಟ್ಟಿದ್ದೇವೆ. ಸ್ಮಾರಕ ನಿರ್ಮಾಣವಾಗಬೇಕು. ಅವರೊಬ್ಬರು ಸ್ವಾತಂತ್ರ್ಯ ಹೋರಾಟಗಾರರು. ಈ ಭಾಗದಲ್ಲಿ ಅನೇಕ ಲೀಡರ್ಗಳನ್ನ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅವರನ್ನ ಹೈದರಾಬಾದ್ ಕರ್ನಾಟಕದ ಗಾಂಧಿ, ಹೈದರಾಬಾದ್ ಕರ್ನಾಟಕದ ವರ್ಷದೊಳಗಡೆ, ಈ ವರ್ಷದೊಳಗಡೆ ಸ್ಮಾರಕ ಮಾಡಬೇಕು ಅಂತೇಳಿ ಅವರಿಗೆ ಸೂಚನೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಸಿಟಿ ಸ್ಕ್ಯಾನ್ಗಳಿಲ್ಲ. ಆಮೇಲೆ ಕೂಡಲೇ ಅವನ್ನೆಲ್ಲರೂ ಕೂಡ ಮಾಡಬೇಕು. ಯಾಕಂದ್ರೆ ಬಡವರು ದುಬಾರಿ ಹಣವನ್ನು ಕೊಟ್ಟು ಖಾಸಗಿ ಆಸ್ಪತ್ರೆಗಳಲ್ಲಿ ಸ್ಕ್ಯಾನ್ ಮಾಡಿ, ಸಿಟಿ ಸ್ಕ್ಯಾನ್ ಮಾಡ್ಕೊಳ್ತಕ್ಕಂಥ, MRI ಮಾಡಿಸ್ಕೊಳ್ತಕ್ಕಂಥ ಶಕ್ತಿ ಇಲ್ಲ, ಶಕ್ತಿ ಇಲ್ಲ. ಅದಕ್ಕೋಸ್ಕರ ಅವುಗಳೆಲ್ಲ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಈಗಾಗಲೇ ಹೇಳಿದ್ದೇನೆ.
ಅವರನ್ನ 371 ಜೆ ಎಂದಾಗಲೆಲ್ಲ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೆನಪಿಗೆ ಬರ್ತಾರೆ. ಅಂತ ಐತಿಹಾಸಿಕ ದಾಖಲೆಗಳನ್ನು ಮಾಡಿದಂಥ ಖರ್ಗೆ ಸಾಹೇಬರಿಗೆ ಯಾದಗಿರಿಯ ಶಾಸಕರ ಮುಖೇನ ಗೌರವದ ಅಭಿನಂದನೆ. ಜೊತೆಗೆ
ಕಲ್ಯಾಣ ಕರ್ನಾಟಕ ಭಾಗದ ಜನ ಎಂದೆಂದೂ ಮರೆಯಲಾಗದಂತಹ ಮಹಾ ಕೊಡುಗೆ 371J ಇದರ ಜಾರಿಗೆ ಅಹರ್ನಿಶೆ ಶ್ರಮಿಸಿ ಜನ ಕಲ್ಯಾಣದ ಯೋಜನೆಯನ್ನು ಸಾಕಾರಗೊಳಿಸಿರುವಂತಹ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕಾರ್ಯಕ್ರಮದ ವತಿಯಿಂದ ಸನ್ಮಾನ ನೆರವೇರಿದೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿಕೆ
ಸ್ಮರಣೆಯನ್ನ ನಮ್ಮ ಜನ ಸ್ಮರಿಸಬೇಕು ಅನ್ನುವ ನಿಟ್ಟಿನಲ್ಲಿ ಸರ್ಕಾರ ಉಚಿತವಾಗಿ ಭೂಮಿಯನ್ನ ಮಂಜೂರು ಮಾಡಿದೆ.
ಶ್ರೀ ಕೆ ವಿಶ್ವನಾಥ ನೀರಹಳ್ಳಿ, ಶ್ರೀ ಸಾಯಬಣ್ಣ ಕೆಂಗೇರಿ, ಶ್ರೀ ಮಲ್ಲಣ್ಣ ಐಕೂರು, ಶ್ರೀ ಸಿದ್ದಣ್ಣಗೌಡ ವಡಿಗೆ. ಸ್ವಾತಂತ್ರ್ಯಕ್ಕಾಗಿ ಮಿಡಿದಂತಹ, ದುಡಿದಂತಹ ಹೋರಾಟಗಾರರು ದಿವಂಗತ ಕೊಲ್ಲೂರು ಮಲ್ಲಪ್ಪನವರು. ಭಾರತದ ಸ್ವಾತಂತ್ರ್ಯಕ್ಕಾಗಿ, ನಮ್ಮೆಲ್ಲರ ದಾಸ್ಯದ ವಿಮೋಚನೆಗಾಗಿ ದುಡಿದಂತಹ ಮಹಾನ್ ಚೇತನ ದಿವಂಗತ ಕೊಲ್ಲೂರು ಮಲ್ಲಪ್ಪನವರ ಸ್ಮಾರಕ ನಿರ್ಮಾಣಕ್ಕಾಗಿ ಕರ್ನಾಟಕ ಸರ್ಕಾರದಿಂದ ಉಚಿತವಾಗಿ ಭೂಮಿ ಮಂಜೂರು ಮಾಡಿದಂತಹ ಆದೇಶ ಪತ್ರವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರು ದಿವಂಗತ ಕೊಲ್ಲೂರು ಮಲ್ಲಪ್ಪ ಸ್ಮಾರಕ ಟ್ರಸ್ಟಿನ ಪದಾಧಿಕಾರಿಗಳಿಗೆ ನೀಡಿದ್ದಾರೆ.